ಜನ ಔಷಧಿ ಕೇಂದ್ರಗಳನ್ನು ಮುಚ್ಚುವ ನಿರ್ಧಾರ ವಿರುದ್ಧ ಬಿಜೆಪಿಯಿಂದ ಜಿಲ್ಲಾ ಆಸ್ಪತ್ರೆಯ ಎದುರು ಮೌನ ಪ್ರತಿಭಟನೆ ಜರುಗಿತು. ಪ್ರತಿಭಟನೆಯಲ್ಲಿ ರಾಜ್ಯಸಭಾ ಸದಸ್ಯ ನಾರಾಯಣಸಾ ಭಾಂಡಗೆ, ಹಿಂದಿನ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ, ರಾಜು ನಾಯ್ಕರ್, ಬಸವರಾಜ ಯಂಕಂಚಿ, ಬಸವರಾಜ ಹುನಗುಂದ್, ನಗರಸಭೆ ಅಧ್ಯಕ್ಷರಾದ ಸವಿತಾ ಲಂಕೆನ್ನವರ್, ಉಪಾಧ್ಯಕ್ಷರಾದ ಶೋಭಾ ರಾವ್ ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ರಾಜ್ಯದ ಆದೇಶದಂತೆ ಮೂವತ್ತನೇ ತಾರೀಕು ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ ಬಡವರಿಗೆ ಅನುಕೂಲ ಆಗಲಿ ಅಂತ ಹೇಳಿ ಜನೌಷಧಿ ಕೇಂದ್ರಗಳನ್ನು ತೆರೆದ್ರೆ ಇವರು ಈ ಔಷಧ ಮಾಫಿಯಾಗಳಿಗೆ ಒಳಗಾಗಿ ಅವರಿಂದ ಏನು ಅನುಕೂಲ ಆಗಿದೆಯೋ ಇವರಿಗೆ ಗೊತ್ತಿಲ್ಲ. ಈ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡ್ತಕ್ಕಂಥ ಹುನ್ನಾರ ರಾಜ್ಯ ಸರ್ಕಾರದಿಂದ ನಡೀತಾ ಇದೆ. ಅದಕ್ಕಾಗಿ ಈ ಜನೌಷಧಿ ಕೇಂದ್ರ ಕೇಂದ್ರ ಸರ್ಕಾರದ ಒಂದು ಯೋಜನೆ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಇವತ್ತು ಬಡವರಿಗೆ ಏನು ತುಟ್ಟಿಯ ಬೆಲೆಯ ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕೆ ಆಗೋದಿಲ್ಲ ಅಂಥೇಳಿ ಜನೌಷಧಿ ಕೇಂದ್ರಗಳ ಮುಖಾಂತರ ಕಂಪನಿಯಿಂದ ಅವುಗಳನ್ನು ಪ್ರೊಡಕ್ಷನ್ ಮಾಡಿ ಜನೌಷಧಿ ಕೇಂದ್ರಗಳಿಗೆ ಸಪ್ಲೈ ಮಾಡ್ತಕ್ಕಂಥ ವ್ಯವಸ್ಥೆ ಬಹಳ ವರ್ಷಗಳಿಂದ ನಡೆದಿತ್ತು ಮತ್ತು ಬಹಳ ಜನ ಬಡವರಿಗೆ ಇದರಿಂದ ಅನುಕೂಲ ಆಗಿತ್ತು. ಆದರೆ ಇವತ್ತು ಅದನ್ನು ಬಂದ್ ಮಾಡಿಸುವಂಥ ಹುನ್ನಾರ ನಡೀತದೆ. ಇದರ ವಿರುದ್ಧ ನಾವು ಮೌನ ಪ್ರತಿಭಟನೆ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಅದರ ಜೊತೆಗೆ ಈ ಔಷಧಿ ಜನೌಷಧಿ ಕೇಂದ್ರಗಳನ್ನು ಬಂದ್ ಮಾಡಿದರೆ, ಬಂದ್ ಮಾಡಿದ್ದೇ ಆದರೆ ಇನ್ನು ಮುಂದೆ ಉಗ್ರ ಹೋರಾಟವನ್ನು ಮಾಡ್ತೇವೆ ಅನ್ನುವಂಥ ಈ ಮುಖ ಈ ವಿಷಯವನ್ನು ನಿಮ್ಮ ಮುಖಾಂತರ ಹೇಳಿ. ಈ
ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ. ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಇದ್ದದರಿಂದ ಬೇರೆ ವಿಷಯವನ್ನು ನಾನು ಮಾತಾಡೋದಿಲ್ಲ. ದಿನಾನೂ ಈ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭ ಒದಗಿ ಬಂದಿದೆ. ಜನವಿರೋಧಿ ಸರ್ಕಾರ. ಯಾವ ಜನ ಔಷಧಿ ಕೇಂದ್ರಗಳನ್ನು ರೋಗಿಗಳಿಗೆ ಉಚಿತ ಕಡಿಮೆ ಬೆಲೆಯಲ್ಲಿ ಸಿಗಬೇಕು ಅಂತ ನಮ್ಮ ಕೇಂದ್ರ ಸರ್ಕಾರ, ನಮ್ಮ ಯಶಸ್ವಿ ಪ್ರಧಾನಮಂತ್ರಿಗಳು ಜನ ಔಷಧಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಿದರು. ಇವತ್ತು ಅವುಗಳನ್ನು ಮುಚ್ಚತಕ್ಕಂಥ ಹೋರಾಟ. ಈಗಾಗಲೇ ನಮ್ಮ ಶಾಸಕರು ಹೇಳಿದ ಹಾಗೆ ಇದು ಮಾಫಿಯಾ ಗ್ಯಾಂಗ್, ಮೆಡಿಕಲ್ ಮಾಫಿಯಾನೂ ಇದೆ, ಅದಕ್ಕೆ ಬಲಿಯಾಗಿರಬಹುದು ಬಹುತೇಕ ಸರ್ಕಾರ. ಅತ್ಯಂತ ಕಡಿಮೆ ಬೆಲೆಯಲ್ಲಿ ಅತ್ಯಂತ ಒಳ್ಳೆಯ ದರ್ಜೆ ಔಷಧಗಳನ್ನು ಕೇಂದ್ರ ಸರ್ಕಾರ ಕೊಡ್ತಾ ಇದ್ರು, ಅದು ರೋಗಿಗಳಿಗೆ ತಲುಪಬಾರದು ಅನ್ನೋ ಉದ್ದೇಶದಿಂದ ಈ ರೀತಿ ಜನ ಔಷಧಿ ಕೇಂದ್ರಗಳನ್ನು ಬಂದ್ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಉದಾಹರಣೆಗೆ ಹೇಳಬೇಕಾದ್ರೆ, ನಾನೇ ಒಂದು ಬಿ ಪಿ ಗುಳಿಗೆಯನ್ನು ತಗೋತೇನೆ ದಿನಾಲು. ಅದನ್ನು ಡಾಕ್ಟರ್ ಬರೆದಂತಹ ಗುಳಿಗೆ ಹದಿನೆಂಟು ರೂಪಾಯಿಗೆ ಒಂದು ಗುಳಿಗೆ ಇದೆ. ಈ ಜನ ಔಷಧಿ ಕೇಂದ್ರದಲ್ಲಿ ಎರಡು ರೂಪಾಯಿ ಅರವತ್ತು ಪೈಸೆಗೆ. ಅದನ್ನು ಬಿಟ್ಟು ನಾನು ಇಲ್ಲಿ ತಗೊಳಕತ್ತೀನಿ. ಸೇಮ್ ಕನ್ಸೆಪ್ಟ್, ಕ್ವಾಲಿಟಿನೂ ಸೇಮ್, ಯಾವುದೇ ಕ್ವಾಲಿಟಿಯಲ್ಲಿ ಕೂಡ ಏನೇ ಅಂತರ ಇಲ್ಲ. ಇಷ್ಟು ಕಡಿಮೆ ದರದಲ್ಲಿ ಔಷಧಿಗಳು ರೋಗಿಗಳಿಗೆ ಸಿಗ್ತಾ ಇರುವಾಗ ಹಾಗಾದ್ರೆ ಉದ್ದೇಶ ಏನು? ಈ ಮಾಫಿಯಾ ಗಾಂಧಿ ಗ್ಯಾಂಗಿಗೆ ನೀವು ಬಲಿಯಾಗಿದ್ದೀರಾ? ಸರ್ಕಾರಕ್ಕೆ ದಿನನಿತ್ಯವೂ ಕೂಡ ಜನವಿರೋಧಿ ಕೆಲಸ ಮಾಡ್ತಾ ಇದೆ. ದಿನಾನೂ ಇದರ ವಿರುದ್ಧ ಪ್ರತಿಭಟನೆ ಮಾಡಬೇಕಾಗಿದೆ. ಈ ಇವತ್ತು ಕೇವಲ ಜನ ಔಷಧಿ ಕೇಂದ್ರ ಸಲುವಾಗಿ ನಾವು ಮೌನ ಮೆರವಣಿಗೆ ಮೌನವಾದಂತಹ ಪ್ರತಿಭಟನೆ ಮಾಡಿದ್ದರಿಂದ ಸೀಮಿತವಾಗಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಮಾತಾಡ್ತೀನಿ. ಬರ್ತಕ್ಕಂಥ ದಿವಸಗಳಲ್ಲಿ ದಿನಾ ಒಂದು ಸಮಸ್ಯೆ, ಸರ್ಕಾರ ಯಾವ ರೀತಿ ಜನವಿರೋಧಿ ಸರ್ಕಾರ ಇದೆ ಅದರ ಬಗ್ಗೆ ಕೂಡ ಭಾರತೀಯ ಜನತಾ ಪಾರ್ಟಿ ಉಗ್ರ ರೀತಿಯ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಮಸ್ಕಾರ.